ಶಿವಕುಮಾರ್ ಸ್ವಾಮಿ ಮಾತಾಡ್ತಾ ಇದ್ದೀನಿ. Barrage level four nought three point three ಅದ. ಬೆಳಿಗ್ಗೆ ಉಜನಿ ಡ್ಯಾಮ್ಲಿಂದ approximately one lakh forty thousand cusecs release ಮಾಡಿದ್ದಾರೆ. ಅದೇ ರೀತಿ ನಮ್ದು ನಮ್ದು ಬ್ಯಾರೇಜ್ ಪಾಯಿಂಟ್ನಾಗ eighty four to eighty five thousand inflow ಅದ ಮತ್ತು ಔಟ್ಫ್ಲೋ ಬಂದು ಏಯ್ಟಿ ಸೆವೆನ್ ತೌಸಂಡ್ ಔಟ್ಫ್ಲೋ ಅದ. ಮತ್ತು ನೀರು ಬಿಡೋ ಬಗ್ಗೆ ನಾವು ಪ್ರಾಪರ್ ಪ್ರಿಕಾಷನ್ಸ್ ತೊಗೊಂಡು ಎಲ್ಲ ಡ- ಏನಂತಾರೆ, ಸೈರನ್ಲಿಂದ ಕೆಳಪಾತ್ರದಲ್ಲಿರೋ ಜನಕ್ಕೆಲ್ಲ ನಾವು ಅಲರ್ಟ್ ಮಾಡಿ, ನದಿ ಪಾತ್ರ ಯಾರು ಇಳಿಯ ಇಳಿಯಬಾರ್ದು ಅಂತ ತಿಳ್ಕೊಂಡು ಎಲ್ಲ ಅವ್ರಿಗೆ ಮುನ್ಸೂಚನೆ ಕೊಟ್ಟಿದ್ದದ ಅವರಿಗೆ. ಮತ್ತು ಹಾಗೆ when and when ನಾವು ಜಾಸ್ತಿ ಮಾಡ್ಬೇಕಾದ್ರೆ ಸೈರನ್ ಮುಖಾಂತರ ಎಲ್ಲ ಆ, ನದಿ ಕೆಳಪಾತ್ರದಲ್ಲಿ ಇರೋ ಜನರಿಗೆ ನಾವು ಅಲರ್ಟ್ ಮಾಡ್ಲಿಕ್ಕೆ ಕ್ರಮ ತೆಗೆದು ತೆಗೆದುಕೊಂಡಿದ್ದೀವಿ. ಮತ್ತೆ
ಮತ್ತೇನು ಸರ್, ಅದೇ ಈ ನಮ್ಮ ಡಿಪಾರ್ಟ್ಮೆಂಟ್ ಏನು ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಅದೇ ಹೇಳ್ತಾ ಇದೀನಲ್ಲ, ಈಗ ಮೊನ್ನೆ ಇನ್ನೂ ನಮಗೇನದ ಮಹಾರಾಷ್ಟ್ರದಿಂದ ಹೆಚ್ಚಿಗೆ ನೀರು ಪ್ರಮಾಣ ಬರ ಬ- ಸಾಧ್ಯತೆ ಅದ.
ಇನ್ನು ಬರುವ ಸಾಧ್ಯತೆ ಇದೆ.
ಅದ್ರ ಸಂಬಂಧ ಯಾರು ಕ- ನ- ಕೆಳಗಡೆ ಇರೋ ಗ್ರಾಮಸ್ಥರು ನಾವು ನದಿಗೆ ಇಳಿಬೇಡ ಅಂತ ತಿಳ್ಕೊಂಡು ನಾವು ಒಂದು ಕೋರ್ತೇವೆ ಅಷ್ಟೇ. ತಮ್ಮ ತಾವಾಗ್ಲಿ ತಮ್ಮ ಜ- ಜಾನುವಾರುಗಳಿಗೆ ತಗೊಂಡು ಇಲ್ಲಿ ಮನೆ ಮಾಡ್ಕೊತೇವೆ, ನದಿ ಪಾತ್ರ ಇಳಿಬಾರ್ದು ಅಂತ ತಿಳ್ಕೊಂಡು ಅಷ್ಟೇ. Thank you.